ಸರ್, ಇವತ್ತಿನ ಕಾರ್ಯಕ್ರಮ ಏನೇನು ಸರ್?
ಈಗ ನಮ್ಮ RDPR minister ಅವ್ರ ಇಲಾಖೆಯ ಕೆಲವು ಜವಾಬ್ದಾರಿಯಿಂದ ಅವರು ಗದ್ದೆಗೆ ಹೋಗ್ತಾ ಇದ್ದಾರೆ. ನಾನು ನಮ್ಮ ಸುಮಾರು 1,000 ಕೋಟಿ ರೂಪಾಯಿಯಷ್ಟು ಪ್ರಾಜೆಕ್ಟ್ಸ್ನ ಅಥಣಿಲಿ ಮೊನ್ನೆ ಬೋರ್ಡಲ್ಲೆಲ್ಲ ಕ್ಲಿಯರ್ ಆಗಿದೆ. ಅದರ ಪ್ರಾರಂಭ ಉದ್ಘಾಟನೆ ಮಾಡಲಿಕ್ಕೆ, ಶಂಕುಸ್ಥಾಪನೆ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ CM ಬರ್ತಾ ಇದ್ದಾರೆ. ಸೊ ಡೆವಲಪ್ಮೆಂಟ್ ವರ್ಕ್ಸು ಏನು 1,26,00,000, 1,26,000 ಕೋಟಿ ಏನು ಮಂಜೂರು ಮಾಡಿದ್ದೀವಿ ಬಜೆಟ್ದು, ಎಲ್ಲ ಡೆವಲಪ್ಮೆಂಟ್ ಕೆಲಸಗಳನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಸೊ ಇದೆಲ್ಲ ನಮ್ಮ ಸರ್ಕಾರದ ಕೆಲವು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ.
ತಮ್ಮ ಮೇಲಿನ ಕೇಸ್ ಎಲ್ಲ ರದ್ದಾಯ್ತು ಸರ್.
ಹಾಂ,
2018ರ ಕೇಸು, ED case, ತಮ್ಮ ಮೇಲಿನ ಕೇಸ್ ರದ್ದಾಗಿದೆ ಸರ್.
ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ.
ನೀವು ರೇಡ್ ಆದಾಗ ಒಂಥರ ತೋರಿಸಿದ್ರಿ, ಅರೆಸ್ಟ್ ಮಾಡಿದಾಗ ಒಂಥರ ತೋರಿಸಿದ್ರಿ,
ಅರೆಸ್ಟ್ ಮಾಡಿದಾಗ ಹೀರೋ ಆದ್ರಿ ಸರ್.
ಬಿಡುಗಡೆ ಮಾಡಿದಾಗ ಒಂಥರ ತೋರಿಸಿದ್ರಿ, ಈಗ ಸುಮ್ಮನೆ ಹಂಗೆ ಮುಚ್ಕೊಂಡಿದ್ದೀರಾ.
ಸರ್, ಈಗ ಪಾಕ್ ಘೋಷಣೆ ವಿಚಾರದಲ್ಲಿ ನೈತಿಕ ಹೊಣೆ ಹೊತ್ತು CM DCM ರಾಜೀನಾಮೆ ಕೊಡ್ಬೇಕಂತ ಆಗ್ರಹ ಮಾಡ್ತಾರೆ.
ಲೋಕಸಭಾ ಚುನಾವಣೆ ಪಟ್ಟಿ ಯಾವಾಗ ಸರ್?
ಕೊಡೋಣ, ಯಾವಾಗ ಬೇಕಂತ, ಯಾವಾಗ ಬೇಕು ಕೇಳಿ, ಯಾರಿಗೆ ಬೇಕು ಕೇಳಿ. ಮಂಡ್ಯದ ನೋಡಿದ್ದೀರಾ ನೀವು?
BJP ಕಾರ್ಯಕರ್ತರೇ ಘೋಷಣೆ ಮಾಡಿದ್ರು. ಮಂಡ್ಯದಲ್ಲಿ BJP ಕಾರ್ಯಕರ್ತರು.
BJP ಕಾರ್ಯಕರ್ತರು ಘೋಷಣೆ ಮಾಡಿದ್ರಲ್ಲ, ರಾತ್ರೊಂದು ರಾತ್ರಿ ಮುಚ್ಚಿಬಿಟ್ರಲ್ಲ, ನಾವು ಆ ಕೆಲಸ ಮಾಡಿದ್ವಾ? ನಾವು ಪಾರದರ್ಶಕವಾಗಿ ತನಿಖೆಗೆ ಅವಕಾಶ ಮಾಡಿಕೊಟ್ಟು ಅವ್ರನ್ನ ಒಳಗೆ ಕರ್ಕೊಬಂದು ಅವ್ರ ವಾಯ್ಸು ಮತ್ತೊಂದು ಎನ್ಕ್ವೈರಿ ಏನೇನು ಬೇಕು ಎಲ್ಲ ಮಾಡ್ತಾಯಿದ್ದೀವಿ ನಾವು. ನಮಗಿದೆಯಾ ಈ ದೇಶದ ಬದ್ಧತೆ? BJPಯವ್ರಿಗಿದೆಯಾ? ಅವ್ರಿಗೆ ದೇಶದ ಮತ್ತೆ ಯಾಕೆ ಕೇಸ್ ಯಾಕೆ ರಿಜಿಸ್ಟರ್ ಮಾಡಲಿಲ್ಲ ಅವರು, ಯಾಕೆ ಅರೆಸ್ಟ್ ಮಾಡಲಿಲ್ಲ? ಅದಕ್ಕೆ ಯಾವ FSL ಬೇಡ, ನೇರವಾಗಿ ಇದಾರೆ FSL ಬಡ ಹುಡುಕ್ತಾ ಇದೀವಿ ನಾವು. ಯಾರು ಹೇಳಿದ್ರು ನಿಜ ನಾ ಸುಳ್ಳ ಅಂತ ನಾವು ಹುಡುಕ್ತಾ ಇದ್ದೀವಿ. ಅದನ್ನ ನೇರವಾಗಿ ಅವ್ನ ಬಾಯಿ ಮುಚ್ಚವನಲ್ಲ, ಹಿಂಗೆ ಹಿಂಗೆ ಮುಚ್ಚೋದಲ್ಲ. ಹಾಂ, ನಾವು ಸುಮ್ಮನೆ ಏನು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದು ಅಷ್ಟೇ.
ಕೇಸರಿ ಶಾಲಾಕೆ ಘೋಷಣೆ ಕೊಡು.
ಹಾಂ, ಕೇಸರಿ ಶಾಲಾಕೆ ಘೋಷಣೆ ಮಾಡ್ತಾಯಿದ್ದಾರೆ. ಕೊನೆಗೆ ಅವ್ರು ಡೋಂಗಿ ಆಟ ನೋಡ್ಬಿಟ್ಟು ಕೊನೆಗೆ ನಮ್ಮ ಲೋಕಲ್ MLA ಅವರೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದು ಈಗ ಇನ್ವೆಸ್ಟಿಗೇಷನ್ನು. ಮರ್ಡ್ರ್ ಮರ್ಡ್ರೆ ಅಲ್ವಾ, ಕಳ್ತನ ಕಳ್ತನೇ ಅಲ್ವಾ, ನುಡಿಮುತ್ತು ನುಡಿಮುತ್ತೆ ಅಲ್ವಾ, ದೇಶದ್ರೋಹ ದೇಶದ್ರೋಹನೇ ಅಲ್ವಾ? ಮತ್ತೆ
Sir
sir, Lok Sabha
Shivaram Hebbar ಅವರು Congress
sir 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 Yathindra ಹೇಳ್ತಾರೆ ಸಿದ್ದರಾಮಯ್ಯರು 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರ್ತಾರೆ.
ಅಭ್ಯರ್ಥಿಗಳ ಪಟ್ಟಿ ಯಾವಾಗ ರಿಲೀಸ್ ಮಾಡ್ತೀವಿ ಸರ್? ಅಭ್ಯರ್ಥಿಗಳ ಪಟ್ಟಿ ಸರ್.
27ನೇ ತಾರೀಕು, 7ನೇ ತಾರೀಕು, ನಾಳೆ
ನಾಳೆ
ನಾಳೆ ಎಲೆಕ್ಷನ್ ಕಮಿಟಿ ಮೀಟಿಂಗ್ ಡೆಲ್ಲಿಲಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ನಮ್ಮ AICC ಅಧ್ಯಕ್ಷರು ತಗೊಳ್ತಾರೆ. ಅದಾದಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಕಾಂಗ್ರೆಸ್ ಸಿದ್ಧಾಂತ ಒಪ್ಪಿ ಬಂದ್ರೆ ಶಿವರಾಮ್ ಹೆಬ್ಬಾರ್ಗೆ ಸ್ವಾಗತ ಮಾಡ್ತೀನಿ ಅಂತ ಹೇಳಿ.
ನಿನಗೂ ಸ್ವಾಗತ ಮಾಡ್ತೀನಿ
Sir, S T Somashekar, BR Patil ಯಾವ ಸೇರ್ಪಡೆ ಆಗ್ತಾರೆ?
ನೋಡಪ್ಪ. ಅದೊಂದೇ ಸುಮ್ಮನೆ ಯಾಕೆ ಬರೀ ಇಬ್ಬರು ಮೂರು ಹೆಸರು ಯಾಕೆ ಹೇಳ್ತಾ ಇದ್ದೀರಿ?
ಇನ್ನೂ ಭಾಳ ಜನ ಇದ್ದಾರೆ ಸರ್. ಎಷ್ಟು ಜನ ಇದ್ದಾರೆ ಸರ್?
ಯಾರು ಹೇಳಿ?
ಎಷ್ಟು ಜನ ಇದ್ದಾರೆ ಸರ್?
ಈಗ ಯಾಕೆ ಮಾತು? ನಮ್ಮ ಕಾರ್ಯಕರ್ತರಿಗೆಲ್ಲ ಹೇಳಿದ್ದೀನಿ, ಲೋಕಲಲ್ಲಿ ಯಾರು ಇದ್ದಾರೆ ಎಲ್ಲ ಸೇರಿಸ್ಕೊಳ್ಳಿ ಅಂತ. ಯಾರು ನಮ್ಮ ಪಕ್ಷದ ಅಭಿಮಾನ ಇದೆ ಅವರೆಲ್ಲ ಸೇರಿಸ್ಕೊಳ್ಳಿ ಅಂತ ಹೇಳಿದ್ದೀನಿ.
ಲೀಡರ್ಸ್
Sir sir sir
ಹಾಂ,
MLAಗಳು ಯಾರಾದರೂ ಬರೋರು ಇದ್ದಾರಾ? ಹೇಗೆ?
ಅವೆಲ್ಲ ಗುಡ್ ಹೇಳೋಕ್ಕಾಯ್ತದಾ?
sir sir Yathindra sir Yathindra ಅವರು
Sir, Mahadayi ತಾರ್ಕಿಕ ಅಂತ್ಯ ಆಗ್ತಿಲ್ಲ sir. ಕೇಂದ್ರದ ಮೇಲೆ ರಾಜ್ಯ, ರಾಜ್ಯದ ಮೇಲೆ ಕೇಂದ್ರ ಆಗ್ತಿಲ್ಲ.
ನೋಡಿ, ಮಹದಾಯಿ ವಿಚಾರದಲ್ಲಿ ನೀವೇನಿದ್ರು ಪ್ರಹ್ಲಾದ್ ಜೋಶಿಯವ್ರನ್ನ ಕೇಳಬೇಕು. ಈಗ ಜಗದೀಶ್ ಶೆಟ್ಟರು ನಮ್ಮ ಹತ್ರ ಬಂದು ಅವರು ವಾಪಸ್ ಹೋಗಿದ್ದಾರೆ, ಅವ್ರನ್ನೂ ಕೇಳಬೇಕು. ಇದೇ ಹುಬ್ಳಿಲಿ ಸೆಲೆಬ್ರೇಷನ್ ಆಯ್ತಲ್ಲ, ಏನಾಯಿತು ಸೆಲೆಬ್ರೇಷನ್ನು? ಯಾಕಾಯಿತು? ಯಾಕೆ ಪರ್ಮಿಷನ್ ಇನ್ನು ಫಾರೆಸ್ಟು ಮತ್ತೊಂದೆಲ್ಲ ಕ್ಲಿಯರೆನ್ಸ್ ಕೊಟ್ಟಿಲ್ಲ? ನಾನಂತೂ ಟೆಂಡ್ರ್ ಕರೆದು ಬಿಟ್ಟಿದ್ದೀನಿ.
ಹಾಂ
ನಾನು ಮಂತ್ರಿ ಆದಮೇಲೆ ಟೆಂಡ್ರ್ ಕರೆದು ಬಿಟ್ಟಿದ್ದೀನಿ. ಕಂಡೀಷನ್ ಅದೊಂದು ಆದ ತಕ್ಷಣ ಕೆಲಸ ಶುರು ಮಾಡಿ ಅಂತ. ಕೊಡಿಸ್ಬಿಟ್ರೆ ಅವ್ರಿಗೂ ಗೌರವ. ಅಧಿಕಾರ ಯಾವತ್ತೂ ಶಾಶ್ವತ ಇರುವುದಿಲ್ಲ. ಬಡವ ಬಡವನಾಗಿರುವುದಿಲ್ಲ, ಅಧಿಕಾರನೂ ಪರ್ಮನೆಂಟ್ ಆಗಿರುವುದಿಲ್ಲ. ಸೊ ಅವ್ರಿಗೆ ಒಂದು ದೊಡ್ಡ ಸ್ಥಾನ ಇದೆ. ಯಾರಿಗೆ? ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿಗೆ. ಒಂದು ಅರ್ಧ ಗಂಟೆ ಆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮಂತ್ರಿಗಳು ಕರೆದು ಪರ್ಮಿಷನ್ ಕೊಟ್ಟರೆ ಕೆಲಸ ಶುರು ಮಾಡ್ಬಿಡ್ತೀವಿ.
ಸರ್, ಲೋಕಸಭಾ ಚುನಾವಣೆ
ನೀವೇನು ಸೆಲೆಬ್ರೇಷನ್ ಮಾಡಿದ್ರಿ, ನೀವು ಅವ್ರಿಗೆ ಪ್ರಶ್ನೆ ಕೇಳ್ತಾ ಇಲ್ವಲ್ಲ, ನೀವು ಬರೀ ನನಗೆ ಏನೇನೋ ಕೇಳ್ತಾ ಇದ್ದೀರಲ್ಲ ಉಲ್ಟಾ ಪಲ್ಟಾ. ಅವ್ರು ಕೇಳಿ ಯಾವಾಗ ಪರ್ಮಿಷನ್ ಕೊಡ್ತೀರಾ, ನಿಮ್ಮ ಕೈಯಲ್ಲಿ ಆಗ್ತದಾ ಇಲ್ವಾ, ಅಷ್ಟೇ ಸಿಂಪಲ್.
ಸರ್, ಶೆಟ್ಟರ್ ಅವರು ಫ್ಲಡ್ ಗೇಟ್ ಓಪನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನ್ ಫ್ಲಡ್ ಗೇಟ್ ನೀವು ನೋಡಿದ್ರೆ ನೀವು ಈ ಕಡೆ ಕಾಂಗ್ರೆಸ್ ಬರ್ತಾ ಅಂತ ಹೇಳ್ತಿದ್ರಿ. ಯಾರು ಫ್ಲಡ್ ಗೇಟ್ ಓಪನ್ ಆಗ್ತದೆ ಗೊತ್ತಾಗ್ತಾ ಇಲ್ಲ.
ಈಗ ಶೆಟ್ಟರು ಇನ್ನೊಂದು ತಿಂಗಳಾಗಲಿ, ಪಶ್ಚಾತ್ತಾಪದ ಹೇಳಿಕೆ ಯಾವ ರೀತಿ ಬರ್ತದೆ ಅಂತ ಆಮೇಲೆ ಮಾತಾಡೋಣ.
ಸರಿ.
ಬರ್ರಿ.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.